ಮುಖ್ಯವಾದ
ನಾವು ಕೇಳ್ತೀವಿ ಅಂತ ಕಾಯ್ತಾರೆ. ಮುಖ್ಯವಾದ ಮ್ಯಾಟ್ರ್.
ಅದು ನಿಮ್ಮಿಂದ ರಿಪೋರ್ಟ್ ಕೊಡ್ಬೇಕು ಎಲ್ಲರೂ. ಆಯಾ ಇದ್ರವರು, ಚಾನಲ್ನವರು ನಿಮ್ಮ ನಿಮ್ಮ ರಿಪೋರ್ಟ್ಗಳನ್ನು, ನಿಮ್ಮ ನಿಮ್ಮ ತನಿಖೆ ಎಲ್ಲಿಗೆ ಬಂತು, ನಿಮ್ಮ ನಿಮ್ಮ ಇದು ಎಲ್ಲಿಗೆ ಬಂತು, ಶಿಕ್ಷೆ ಆಯಿತಾ ಇಲ್ವಾ, ಏನೇನಾಯಿತು ಅಂತೇಳಿ ನೀವೇ ಹೇಳ್ಬೇಕು ನಮಗೆ.
ಎಪಿ ನಗರ ಕಾಮಾಕ್ಷಿ ಪಾಳ್ಯ ಸ್ಟೇಷನ್ ಪ್ರಕರಣದ ದಿನ ಬೆಳಿಗ್ಗೆ ಹೋಗಿ.
ನಮ್ಮ ಕನ್ನಡದ ನ್ಯೂಸ್ ಚಾನೆಲ್ ಅವರಿಗೆ ಒಂದು ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ ಅಂತ ನಮ್ಮ ಬೆಂಗಳೂರು ಪೊಲೀಸ್ ಕಮಿಷನರ್ ದಯಾನಂದ್ ಅವರು ಮಾತನಾಡಿರುವಂತಹ ಈ ತುಣುಕನ್ನ ನೀವು ನೋಡಿದ್ರಲ್ವಾ? ಅವ್ರು ಹೇಳ್ತಾರೆ, ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಮೊದಲಿಗೆ ಅವ್ರು ಹೇಳ್ತಾರೆ, ದರ್ಶನ್ ಕೇಸ್ ಎಲ್ಲಿವರೆಗೂ ಬಂತು ಅಂತೇಳಿ ಪ್ರೆಸ್ನವರು ಕೇಳಿದಾಗ ದಯಾನಂದ್ ಅವರು ಹೇಳಿರುವಂತಹ ಮಾತುಗಳನ್ನ ನೀವು ಕೇಳಿದ್ರಲ್ಲ. ಮೊದಲು ನೀವ್ ಹೇಳ್ರಿ, ಪತ್ರಕರ್ತರು, ಮೀಡಿಯಾದವ್ರು ನೀವ್ ಹೇಳ್ರಿ, ನಿಮ್ಮ ತನಿಖೆ ಎಲ್ಲಿವರೆಗೂ ಬಂತು, ನಿಮ್ಮ ತನಿಖಾ ವರದಿ ಎಲ್ಲಿವರೆಗೂ ಬಂತು, ನಿಮ್ಮಲ್ಲಿರುವಂತಹ ತನಿಖೆಗಳು ಯಾವ ರೀತಿ ಬಂತು ಅಂತೇಳಿ ಕಾಮಿಡಿ ಮಾಡ್ತಾರೆ. ನಿಮ್ಮ ವರದಿ ಕೊಡಿ ಅಂತ ಕೇಳ್ತಾರೆ. ಅದು ಕೇಳ್ತಾ ಇದ್ದಂಗೆ ತಬ್ಬಿಬ್ಬಾದಂತಹ ಪತ್ರ ವರದಿಗಾರರು ಕೇಸಿನ ಬಗ್ಗೆ ಕೇಳ್ತಾರೆ. ಕೂಲಂಕುಷವಾಗಿ ದಯಾನಂದ್ ಅವರು ಕೇಸಿನ ಬಗ್ಗೆ ಬ್ರೀಫ್ ಮಾಡ್ತಾರೆ. ಇಷ್ಟು ಕೂಲಂಕುಷವಾಗಿ ಹೇಳುವಂತಹ ದಯಾನಂದ್ ಅವರು ಮುಂದುವರೆದು ಹೇಳ್ತಾರೆ, ಇಲ್ಲಿ ಒಳಗಡೆ ಏನ್ ನಡೆಯುತ್ತೆ ಏನ್ ನಡೆಯೋದಿಲ್ಲ ಅಂತೇಳಿ ಯಾರಿಗೂ ಗೊತ್ತಿರೋದಿಲ್ಲ, ನೀವೇ ಕಲ್ಪನೆ ಮಾಡ್ಕೊಳ್ಳೋದನ್ನ ಬಿಡಿ, ಶಾಂತವಾಗಿರಿ, ಸಹನೆಯಿಂದ ಇರಿ, ಸಹಕಾರ ಕೊಡಿ ಅಂತ ಕೇಳಿದ್ರು. ಈ ಮಾಧ್ಯಮದವರಿಗೆ ಇಷ್ಟಾಗಿ ಸಹ ಶಾಲೋನಲ್ಲಿ ಸುತ್ತಕೊಂಡು ಹೊಡೆದ್ರು ಸಹ ಅವರಿಗೆ ಯಾವುದೂ ಸಹ ಇದರ ಬಗ್ಗೆ ಗಮನವೇ ಇಲ್ಲ. ಅವರಿಗೆ ಒಂದು ಕಡೆ ದರ್ಶನ್ ವಿಚಾರ ಬಂತು, ಭರಪೂರ ಭರ್ಜರಿಯಾದಂತಹ TRP ಸಿಕ್ತು, ಕಮರ್ಷಿಯಲ್ ಸಿಕ್ತು, ವ್ಯೂಸ್ ಸಿಕ್ತು, ಹೊಟ್ಟೆ ತುಂಬಿಸ್ಕೊಂಡ್ರು. ದರ್ಶನ್ ಜೈಲು ಹೋಗೋವರೆಗೂ ಒಂದು ತರ ಮಾತಾಡಿದ್ರು. ಏನು ಜೈಲು ಒಳಗಡೆ ಇವರೇ ಕ್ಯಾಮ್ರಾ ಇಟ್ಕೊಂಡ್ಬಿಟ್ಟು ಅಥವಾ ಪೊಲೀಸ್ನವರೇ ಕ್ಯಾಮ್ರಾ ಇಟ್ಬಿಟ್ಟು ಅಲ್ಲಿ CC camera ಇಟ್ಬಿಟ್ಟು ಇವ್ರ ಚಾನೆಲ್ಗಳಿಗೆ ಒಂದು ಲಿಂಕ್ ಕೊಟ್ಬಿಟ್ಟು ದರ್ಶನ್ ಕೈ ಮುಗಿತಾ ಇರೋದು, ಕಾಲ್ ಮುಗಿತಾ ಇರೋದು, ಸಿಗರೇಟ್ಗೋಸ್ಕರ ಏನೋ ಅಂಗಲಾಯಿಸ್ತಿರುವಂಥದ್ದು, ಕಣ್ಣೀರು ಹಾಕ್ತಿರುವುದು ಎಲ್ಲವನ್ನೂ ಸಹ ಎಲ್ಲಾ ಚಾನೆಲ್ಗಳವರು CC ಕ್ಯಾಮ್ರಾವನ್ನು ಅಳವಡಿಸ್ಕೊಂಡು ಅಲ್ಲಿ ನಡೀತಾ ಇರುವಂತಹ ವಿಚಾರಗಳನ್ನ ಇವರು ಯಥಾವತ್ತಾಗಿ ಹೇಳಕ್ ಶುರು ಮಾಡಿದ್ರು, ಸ್ಟೋರಿ ಮಾಡ್ತಾರೆ. ಈಗ ಪರಪ್ಪನ ಅಗ್ರಹಾರಕ್ಕೆ ಹೋದ್ರೂ ಸಹ ನೋಡಿ, ಇನ್ನೂ ಅವರ ಆರ್ಭಟ ನಿಂತಿಲ್ಲ. ಯಾಕಂದ್ರೆ ದರ್ಶನ್ ಅಂದ್ರೆ ಅವರ ಅಭಿಮಾನಿಗಳಿಗೆ ಗೇಲಿ ಮಾಡ್ತಾರಲ್ಲ, ನಮ್ಮ ಬಾಸ್ ಇಂದ ನಿಮಗೆ ಕಮರ್ಷಿಯಲ್ ಸಿಗ್ತಾ ಇದೆ, ನಮ್ಮ ಬಾಸ್ ಇಂದ ನಿಮ್ಮ TV channel ನಡೀತದೆ ಅಂತ ಹೇಳಿದ್ರಲ್ಲ, ಅವರ ಚಾನೆಲ್ನಲ್ಲಿ ಹೇಳಿದ್ರಲ್ಲ, ನಿಮ್ಮ ಕಮರ್ಷಿಯಲ್ ನಂಬ್ಕೊಂಡು ಇದ್ದಿಲ್ಲ ಅಂತೇಳಿ ಅವ್ರು ಯಾರೊಬ್ರು ಹೇಳಿದ್ರಲ್ಲ. ಈಗ ಅವ್ರು ಜೈಲಲ್ಲಿದ್ರು ಸಹ ದರ್ಶನ್ ಅವ್ರನ್ನ ಭೇಟಿ ಮಾಡಕ್ಕೆ ಅವ್ರ ಹೆಂಡತಿ ಮಗ ಹೋಗಿದ ತಕ್ಷಣ ದರ್ಶನ್ 1 ಗಂಟೆಗಳ ಕಾಲ ಅವರ ಮಗನನ್ನ ತಬ್ಕೊಂಡು ಅವ್ರ ವಿಜಯಲಕ್ಷ್ಮಿ ಅವರ ಜೊತೆ ತಪ್ಪಾಯ್ತು ಅಂತ ಕೇಳ್ಕೊಂಡು ಕಣ್ಣೀರಿಟ್ಕೊಂಡ್ರು. ಇವು ಎಲ್ಲವನ್ನು ಮಾತಾಡ್ತಾ ಇದಾರಲ್ಲ. ಮತ್ತೊಂದು ಚಾನೆಲ್ ಅಲ್ಲಿ 300 ವಾಟ್ಸಪ್ ಗ್ರೂಪುಗಳಿತ್ತು, ದರ್ಶನ್ ಮೊಬೈಲ್ ಅಲ್ಲಿ 300 ವಾಟ್ಸಪ್ ಗ್ರೂಪುಗಳಿತ್ತು ಅಂತ ಹೇಳ್ತಾ ಇದಾರಲ್ಲ. ಇವ್ರೇನು ಹೋಗಿ ಬಗ್ ನೋಡ್ಕೊಂಡು ಬಂದಿದ್ರ, ಅಥವಾ ಜೈಲಿನಲ್ಲಿ ಒಳಗಡೆ ಹೋಗಿ ಏನಾದ್ರೂ ಕ್ಯಾಮ್ರಾ ಇಟ್ಟಿದ್ರ, ಅಥವಾ ಅಲ್ಲೇನಾದ್ರೂ CC camera ಇಟ್ಕೊಂಡು ಪೊಲೀಸ್ನವ್ರು ಇವ್ರಿಗೇನಾದ್ರೂ ಸುದ್ದಿ ಕೊಡ್ತಿದ್ರ?
ದರ್ಶನ್ಗೆ ನಿದ್ದೆ ಬಂದಿಲ್ಲ, ದರ್ಶನ್ಗೆ ಬೆಳಿಗ್ಗೆ ಏನೋ ಚಿಕನ್ ಇಲ್ಲ ಅಂದ್ರೆ ಊಟ ಸೇರಕ್ಕಿಲ್ಲ, ಬೇಜಾರಾಗಿದ್ದಾರೆ, ದರ್ಶನ್ ಬದಲಾವಣೆ ಆಗೋಗಿದ್ದಾರೆ, ದರ್ಶನ್ ಊಟ ಮಾಡ್ತಾ ಇಲ್ಲ, ದರ್ಶನ್ ಲೆಟ್ರಿನ್ ಹೋಗ್ತಾ ಇಲ್ಲ, ದರ್ಶನ್ ಉಚ್ಚೆ ಹೋಯ್ತಾ ಇಲ್ಲ, ಅದು ದರ್ಶನ್ ಉಚ್ಚೆ ಹೋಗಿದ್ರು, ದರ್ಶನ್ ಕಕ್ಕಸ್ ಮಾಡಿದ್ರು, ಉಚ್ಚೆ ಯಾವ ಕಲರ್ ಬಂತು, ಕಕ್ಕಸ್ ಯಾವ ಕಲರ್ ಇತ್ತು, ಅದು ಟೇಸ್ಟ್ ಯಾವ ತರ ಇತ್ತು, ಎಲ್ಲವನ್ನೂ ಇವರು ಅಲ್ಲಿ ಕಂಡ ರೀತಿನಲ್ಲೇ ವರದಿ ಮಾಡ್ತಾ ಇದ್ದಾರಲ್ಲ. ನಾಚಿಕೆ ಆಗಲ್ವಾ? ಅಸಹ್ಯ ಅನ್ಸಲ್ವಾ ಅವರಿಗೆ? ಒಬ್ಬ ದರ್ಶನ್ನ ಇವರನ್ನ ಟೀಕೆ ಮಾಡ್ತಾ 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 ಒಂದಷ್ಟು ಕಮರ್ಷಿಯಲ್ಗಳನ್ನ ಮಾಡ್ಕೊಂಡ್ರು. ದರ್ಶನ್ ಪೊಲೀಸ್ ಸ್ಟೇಷನ್ ಇರೋವರೆಗೂ ಅವರು ಸ್ಟೋರಿಗಳನ್ನ ಮಾಡ್ಕೊಂಡು, ಸ್ಪೆಷಲ್ ಸ್ಟೋರಿಗಳನ್ನ ಮಾಡ್ಕೊಂಡು ಇವರೇ ಸೃಷ್ಟಿ ಮಾಡಿದ್ದಾಯ್ತು. ಪೊಲೀಸ್ ಕಮಿಷನರು ಅಪ್ಪ ನಿಮ್ಗೇನು ಗೊತ್ತಿಲ್ಲ ಅಂತ ಹೇಳಿದ್ರೂ ಸಹ ಮಾಡಿದ್ರು. ಅಲ್ಲಿ ಯಾರು ಪಬ್ಲಿಕ್ ಪ್ರಾಸಿಕ್ಯೂಟರು ನಾನೇನು ಮೀಡಿಯಾದವ್ರಿಗೆ ಹೇಳಿಲ್ಲ ಅಂತ ಹೇಳಿದ್ರೂ ಸಹ ಇವರು ಸೃಷ್ಟಿ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರು. ಇವರು ನಮ್ಮ ಹತ್ರ ದಾಖಲೆಗಳಿದೆ ಅಂತ ಹೇಳ್ತಾ ಬಂದರು. ಈಗಲೂ ಅದನ್ನೇ ಮಾಡ್ತಾರೆ ಅಂತಂದ್ರೆ ನಿಜಕ್ಕೂ ಇವರು ನಿಜಕ್ಕೂ ಪತ್ರಕರ್ತರ ಅಥವಾ ಬೇರೆ ಏನೋ ಅಂತ ನಮ್ಗೆ ಅರ್ಥವೇ ಆಗ್ತಾ ಇಲ್ಲ. ಒಂದು ಸ್ಯಾಟಲೈಟ್ ಚಾನೆಲ್ ಅಂತಂದ್ರೆ ತನ್ನದೇ ಆದಂತಹ ಒಂದು ತೂಕ ಇತ್ತು, ಒಂದು ವೆಯ್ಟೇಜ್ ಇತ್ತು. 2006ರ ಕೊನೆಯಲ್ಲಿ TV9 ಅಂತೇಳಿ ನ್ಯೂಸ್ ಚಾನೆಲ್ ಬಂದಾಗ ಒಂದು ವೆಯ್ಟೇಜ್ ಇತ್ತು. ಓ, TV9 ಸುದ್ದಿ ಹೇಳ್ತದೆ, ನಮಗೆ ಒಳ್ಳೆ ಸುದ್ದಿ ಕೊಡುತ್ತೆ ಅಂತೇಳಿ TV9 ಬಂತು. ಅದಾದ ನಂತರ ಒಂದೊಂದೇ ಸುಪ್ರಭಾತ ಅಂತ ಬಂತು, ಅವತ್ತು ಕಾವೇರಿ ಅಂತ ಬಂತು, ಎಲ್ಲ ಹೋಯ್ತು. ಅದೆಲ್ಲ ಹೋದ್ಮೇಲೆ ಸುವರ್ಣ ವಾಹಿನಿ ಬಂತು, ETV ಬಂತು, ಉದಯ TV ಎಲ್ಲ ಒಂದು ಬಂತು. ಇವತ್ತು ಆ ಚಾನೆಲ್ಗಳ ತೂಕವನ್ನೇ ಮರೆತು ಬಿಟ್ಟು ಹಾದಿ ಬೀದಿನಲ್ಲಿ ಟ್ರೋಲ್ ಆಗುವಂತ ಸ್ಥಿತಿಗೆ ತಂದಿಟ್ಕೊಂಡ್ಬಿಟ್ಟಿದ್ದೀರಲ್ಲ ನೀವು. ನೀವು ನಿಜವಾಗೂ ಬದ್ಧತೆ ಅನ್ನೋದಿದೆಯಾ? ಬದ್ಧತೆ ಅನ್ನೋದಿದೆಯಾ? ನೀವು ಏನಾದ್ರೂ ನಾವು ಕೆಲಸ ಮಾಡ್ತಾ ಇದೀವಿ, ನಾವು ಸರಿಯಾಗಿ ಕೆಲಸ ಮಾಡ್ತಾ ಇದೀವಿ ಅಂತಿದೆಯಾ? ಬಾ ಶೆಡ್ಗೆ ಹೋಗೋಣ ಅಂತ ಒಬ್ಬ ಕರೆಯೋದು, ದರ್ಶನ್ ಅಭಿಮಾನಿಗಳಿಗೆ ಧಮಕಿ ಹಾಕೋದು, ಮತ್ತಾರಿಗೋ ಒಂದು ಹೇಳುವಂಥದ್ದು. ಅವ್ರ್ಯಾರೋ ಪವರ್ ಟಿವಿನಲ್ಲಿ ಏನ್ ನಾನೇ ತನಿಖಾ ವರದಿ ಮಾಡ್ಬಿಟ್ಟೆ, ನಾನು ಬಿಟ್ರೆ ಬೇರೆ ಏನಿಲ್ಲ, ದೇವೇಗೌಡರನ್ನ ಏಕವಚನದಲ್ಲಿ ಮಾತಾಡ್ಸೋದು, ಚಾಲೆಂಜ್ ಮಾಡುವಂಥದ್ದು. ಇವ್ರು ಏನ್ ಪತ್ರಕರ್ತರ ಚಾನೆಲ್ ನಡೆಸ್ತಾ ಇದ್ದಾರಾ, ಮತ್ತೇನ್ ಮಾಡ್ತಾ ಇದ್ದಾರೆ? ಇವರು ಸುದ್ದಿ ಹೇಳ್ಬೇಕಾ, ನ್ಯಾಯ ಕೊಡಿಸ್ಬೇಕಾ? ಬನ್ನಿ ಫೀಲ್ಡ್ಗೆ ಕೆಲಸ ಮಾಡ್ರಿ, ಸಂವಿಧಾನಬದ್ಧವಾಗಿ ಫೀಲ್ಡ್ ಕೆಲಸ ಮಾಡಿ. ಹಾರಾಟ ಕೂಗಾಟಗಳಿಂದ ಯಾವುದೂ ಸರಿ ಹೋಗೋದಿಲ್ಲ, ಯಾರಿಗೂ ನ್ಯಾಯ ಸಿಗೋದಿಲ್ಲ. ಇದುವರೆಗೂ ನೀವುಗಳು ಯಾವುದಾದ್ರೂ ಒಂದು ಕನ್ಕ್ಲೂಷನ್ಗೆ ಬಂದಿದ್ದೀರಾ? ಇದುವರೆಗೂ ಯಾರಿಗಾದ್ರೂ ನ್ಯಾಯ ಕೊಡಿಸಿದ್ದೀರಾ? ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು. ಈಗೊಂದು ಊಟ ಮಾಡ್ಬೇಕಾದ್ರೆ ನೋಡ್ತಿದ್ದೆ, ರಿಪಬ್ಲಿಕ್ ಕನ್ನಡದವರು ನಾವೇ ಸೂರಜ್ ರೇವಣ್ಣನ ವಿಚಾರವನ್ನು ಹೊರಗಡೆ ತಂದಿದ್ದು, ಆಮೇಲೆ ಬೇರೆಯವರು ತಗೊಂಡು ಬಂದ್ರು ಅಂತ. ಪವರ್ ಟಿವಿ ಅವರು ಹೇಳ್ತಾರೆ, ನಾವೇ ಪ್ರಜ್ವಲ್ ರೇವಣ್ಣನನ್ನ ಒಳಗಡೆ ಹಾಕ್ಸಿದ್ದು, ನಾವೇ ಸೂರಜ್ ರೇವಣ್ಣನ ಕರ್ಮಕಾಂಡವನ್ನು ಹೊರಗಡೆ ತೆಗೆದಿದ್ದು ಅಂತ. ಇವ್ರಿವರಲ್ಲೇ ಹೊಂದಾಣಿಕೆ ಇಲ್ಲ, ಇವ್ರವರಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಮತ್ತೆ ಇವ್ರು ಏನ್ ಮಾಡ್ತಾರೆ?
ಒಬ್ಬ ಚಾನಲ್ನವನು ಇನ್ನೊಬ್ಬ ಚಾನಲ್ಗೆ ಹೇಳೋದು, ಒಬ್ಬ ಚಾನಲ್ ಮತ್ತೊಬ್ಬ ಚಾನಲ್ಗೆ ಹೇಳೋದು. ರಿಪಬ್ಲಿಕ್ ಕನ್ನಡದಲ್ಲಿ ಜಯಪ್ರಕಾಶ್ ಶೆಟ್ರು ಶೆಡ್ಗೆ ಹೋಗೋಣ ಬಾ ಅಂತ ಕರೆದಿದ್ದನ್ನ ವಿಸ್ತಾರ ಚಾನೆಲ್ನ ಚಂದನ್ ಶರ್ಮಾ ಅದೇನ್ರಿ ಶೆಡ್ಗೆ ಹೋಗೋಣ ಬಾ ಅಂತ ಕರೀತಾರಲ್ರಿ ಇವರು ಅಂತ ಹೇಳುವಂಥದ್ದು. ಇವರಲ್ಲೇ ಪೈಪೋಟಿ. ಯಾಕೆ? ಜನರಿಗೆ ಸುದ್ದಿ ಕೊಡಬೇಕಾಗಿಲ್ಲ ಇವರು. ಇವರಿಗೆ ಬೇಕಾಗಿರುವುದು ನಮ್ಮ ಚಾನೆಲ್ ಮೊದಲನೇ ಸ್ಥಾನದಲ್ಲಿ ಬರಬೇಕು, ನಮಗೆ TRPಗೆ ಕಮರ್ಷಿಯಲ್ ಹೆಚ್ಚಾಗಬೇಕು, ವ್ಯೂಸ್ ಹೆಚ್ಚಾಗಬೇಕು, ಇಷ್ಟೇ ಅವ್ರಿಗೆ ಬೇಕಾಗಿರೋದು. ಇವರಿಗೆ ಬದ್ಧತೆನೂ ಇಲ್ಲ, ಇವರಿಗೆ ಏನೂ ಬೇಕಾಗಿಲ್ಲ, ಜನನೂ ಬೇಕಾಗಿಲ್ಲ, ದೇಶನೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಆ ಟೈಮ್ಗೆ ಯಾವ್ದು ಬಿಸಿ ಇರುತ್ತೋ ಆ ಬಿಸಿನಲ್ಲಿ ಚಳಿ ಕಾಯಿಸ್ಕೊಳ್ಳೋದಂಥದ್ದು ಇವತ್ತಿನ ನಮ್ಮ ಕನ್ನಡದ ನ್ಯೂಸ್ ಚಾನೆಲ್ಗಳ ಅಧೋಗತಿಯನ್ನು ತೋರಿಸ್ತಾ ಇದೆ. ಇಂತಹ ಅಧೋಗತಿಗೆ ಈ ಚಾನೆಲ್ಗಳು ಇಳಿಯುತ್ತವೆ ಅಂತಂತಂದ್ರೆ ಮತ್ತಿನ್ ಯಾವ ಚಾನೆಲ್ ಅನ್ನ ನಂಬಬೇಕು? ಅನ್ಯಾಯ ಆಗಿರುವಂತವ್ರ ಹತ್ರ ಹೋಗ್ರಿ, ಹೋಗೋದಿಲ್ಲ ಇವರು, ಬೇಕಾಗಿಲ್ಲ. ಎಲ್ಲಿ ನಿಮಗೆ ರೆವಿನ್ಯೂ ಜಾಸ್ತಿ ಬರುತ್ತೋ, ಎಲ್ಲಿ ನಿಮಗೆ ಕಮರ್ಷಿಯಲ್ ಜಾಸ್ತಿ ಬರುತ್ತೋ, ಎಲ್ಲಿ TRP ಗುರುವಾರ ಬಂದಾಗ ವಾಟ್ಸಪ್ ಚೆಕ್ ಮಾಡ್ತಾರೋ, ಯಾವ ವಿಚಾರಕ್ಕೆ TRP ಬಂದಿದೆಯೋ ಅದನ್ನ ಹಿಡ್ಕೊಂಡು ಕುತ್ಕೊಂತಾರೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾರನ್ನೂ ಯಾವುದೇ ವಿಚಾರಕ್ಕೂ ಸುಮ್ಮನೆ ದ್ವೇಷ ಮಾಡೋದಿಲ್ಲ. ಸರಿ ದಾರಿಗೆ ಹೋಗಿ ಅಂತ ಹೇಳ್ತೀವಿ, ತಪ್ಪು ದಾರಿಗೆ ಹೋಗ್ತಾ ಇರುವುದು ಬೇಡ ಅಂತ ಹೇಳ್ತೀವಿ. ನಿಮ್ಮ ತಪ್ಪುಗಳನ್ನು ತೋರಿಸುವಂತಹ ಪ್ರಯತ್ನ, ಸಣ್ಣದಾದಂತಹ ಪುಟ್ಟದಾದಂತಹ ಪ್ರಯತ್ನ ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.